ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು 45 ಕ್ಷೇತ್ರಗಳಲ್ಲಿ ಮಾಡೋದ್ರ ಮುಖಾಂತರ, ಸುಮಾರು 8,000 ಕಿಲೋಮೀಟರ್ಗಳನ್ನ ಚಲನೆ ಮಾಡೋದ್ರ ಮುಖಾಂತರ ರಾಜ್ಯದಾದ್ಯಂತ ಓಡಾಟವನ್ನು ಮಾಡ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ, ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬತಕ್ಕಂಥದ್ದು, ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಮ ಮುಂದಿನ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು. ಜೊತೆಗೆ ಇವತ್ತು ಏನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ 2, 3 ಅಂತ ಹೇಳಿಕೆ ಕೊಟ್ಟಿದ್ದಾರೆ. 2018ರಲ್ಲೂ ಅವರ ಅಪ್ರಾಣೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರು. 2018ರಲ್ಲಿ ಏನಾಯ್ತು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ.
2018ರ ಚುನಾವಣೆ 2028ಕ್ಕೆ ರಿಪೀಟ್ ಆಗುತ್ತಾ?
2018ರ ಚುನಾವಣೆಯ ಫಲಿತಾಂಶ ಆದ್ರಿಂದ ಅವ್ರು ಏನು ಹೇಳಿಕೆ ಕೊಟ್ಟಿದ್ರು, ಇವತ್ತೇನು ಹೇಳಿಕೆ ಕೊಟ್ಟಿದ್ದಾರೆ, ಅದಾದ ನಂತರ ಏನೇನಾಯಿತು ಇಡೀ ರಾಜ್ಯಕ್ಕೆ ತಿಳಿದಿರ್ತಕ್ಕಂಥ ಬೆಳವಣಿಗೆಗಳು. ಬಹುಶಃ 28ಕ್ಕೆ ಸೇಮ್ ರಿಪೀಟ್ ಆಗುತ್ತೆ.
ಅತ್ಯಂತ ಚಿಕ್ಕ ವಯಸ್ಸಿನ ಶಾಸಕರು, ಮೊದಲ ಬಾರಿ MLA ಆದರು, ಸದನದಲ್ಲಿ ಹಿರಿಯ ಸಂಸದೀಯ ಪಟುಗಳಿಂದ ಹೊಗಳಿಕೆಗೆ ಪಾತ್ರರಾದ್ರಿ. HK Patil ಅವರೇ ನಿಮ್ಮ ಸ್ಪೀಚ್ ನೋಡಿ ಹ್ಯಾಟ್ಸಪ್ ಹೇಳಿದ್ರು, ಏನ್ ಅನ್ಸುತ್ತೆ ಸರ್?
ನನಗೆ ಸನ್ಮಾನ್ಯ HK ಪಾಟೀಲ್ರು ಬಹಳ ಹಿರಿಯ ಸಹಕಾರಿಗಳು. ನಮ್ಮ ಸಹಕಾರಿ ಸಂಸ್ಥೆಗಳಲ್ಲಿ ಏನು ಅಮೆಂಡ್ಮೆಂಟ್ ತರಲಿಕ್ಕೆ ಹೊರಟಿದ್ದಾರೆ.